ಉತ್ತರಾಧಿಕಾರಿ ಹೇಳಿಕೆ ಬಗ್ಗೆ ಯತೀಂದ್ರಗೆ ಕೇಳದೆ ಸೈದ್ಧಾಂತಿಕವಾಗಿ ಹೇಳಿದ್ದಾನೆ, ಹೇಳಿಕೆ ತಿರುಚಲಾಗಿದೆ. ಮಗನ ಮಾತು ಸಮರ್ಥಿಸಿಕೊಂಡ ಸಿಎಂ. ಯಾರೋ ತೆವಲಿಗೆ ಮಾತಾಡೋದಕ್ಕೆ ಬೆಲೆ ಇಲ್ಲ. ಸಿಎಂ ಪುತ್ರನ ಹೇಳಿಕೆಗೆ ಕದಲೂರು ಉದಯ್ ಗರಂ. ಡಿಕೆಶಿ ಸಿಎಂ ಆಗ್ತಾರೆ ಅಂತ ಭವಿಷ್ಯ. ಕರ್ನೂಲ್ನಲ್ಲಿ ಬಸ್ ದುರಂತ ಪ್ರಕರಣ, ಬಸ್ನಲ್ಲಿದ್ದ ಇಪ್ಪತ್ತು ಮಂದಿ ಸಜೀವ ದಹನ. ಬೆಂಗಳೂರಿನ ಒಂದೇ ಕುಟುಂಬದ ನಾಲ್ವರು ದುರ್ಮರಣ. ಆರ್ಎಸ್ಎಸ್ ಪಥಸಂಚಲನ ಅರ್ಜಿ ಅಕ್ಟೋಬರ್ ಮೂವತ್ತಕ್ಕೆ ಮುಂದೂಡಿಕೆ. ಶಾಂತಿ ಸಭೆ ನಡೆಸಿ ವರದಿ ನೀಡೋಕೆ ಸೂಚನೆ. ವರದಿ ಆಧರಿಸಿ ಪಥಸಂಚಲನಕ್ಕೆ ಅನುಮತಿ. ಎರಡನೇ ಮದುವೆಯಾದ ರಘು ದೀಕ್ಷಿತ್ ಗಾಯಕಿ ವಾರಿಜಾಶ್ರೀ ಕೈ ಹಿಡಿದ ಸಂಗೀತ ನಿರ್ದೇಶಕ. ಆಪ್ತರು ಕುಟುಂಬಸ್ಥರ ಸಮ್ಮುಖದಲ್ಲಿ ಸಪ್ತಪದಿ.